ಪಾಪ ಹೆಂಗ್ ಕಾಣಿಸ್ತೈತೆ ಪಾಪ ಅಂಗಡಿ, ಚೆನ್ನಾಗಿ ಕಾಣಿಸ್ತಾ ಐತೆ.
ಸೂಪರಾಗಿ ಕಾಣಿಸ್ತಾ ಐತೆ ಕಣಮ್ಮ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. <laughs> ಸಾಕತ್ತ ಮಾಡಿದ್ಯಾ ಕಣಮ್ಮ. ಹ್ಞೂ, ಹಾಕತ್ತ ಮಾಡಿದ್ಯಾ ಬಿಡು, ಮಾಡ್ಬಿಡು. ನೀ ಪಟೇನಿಲ್ಲ, ನೀನು ಏನು ತಲೆನೇ ಕಿಡ್ಸ್ಕೊಂಬಕ್ ಹೋಗ್ಬೇಡ. ನಮ್ಮ ಸವಿತ್ ಹೆಂಗಂದ್ರೆ ಅಂದ್ಕೊಂಡಿದ್ದು ಸಾಧಿಸ್ಬಿಡ್ತಾಳೆ, ಆ ರೀತಿ ನಮ್ಮ ಸವಿತಾ. <laughs> ಆ ರೀತ ನೋಡು ಬಾಗ್ಲು ಹಾಕಿದ್ಲು ಈ ದೀಪು ಸಂತಪ್ಪನಿಗೂ ಇವಾಗ ಶಾಕು. <laughs> ಆ ರೀತ ಹೆಂಗೋ ಬಾಗ್ಲು ಹಾಕಿದ್ಲಲ್ಲಪ್ಪ, ಇನ್ನು ನಾನೇ ಎಲ್ಲ ವ್ಯಾಪಾರ ಮಾಡ್ಕೋಬೋದಾಗಿತ್ತು, ನನ್ನೊಬ್ಳಿಗೆ ಆಗೋದು ಅಂತ ಇದ್ಲು. ಮೂವಾರು ಮಾಡ್ದಂಗೆ ಆಯ್ತು ನೋಡಮ್ಮ. ಹ್ಞೂ, ಅಂಗಡಿನ <laughs> ಅಂಗಡಿ ವ್ಯಾಪಾರದಲ್ಲಿ ತುಂಬ ಪೈಪೋಟಿ.
ಆ ದೀಪಿಯ ಸಂತಪ್ಪ ನೋಡ್ತಾ ಇದ್ದಾರೆ ಸುಮ್ಮನೆ. ಹ್ಞೂ, ಅವನೇನು ಅನ್ಕೊಂಡಿದ್ದ, ನಮ್ಮ ಅಕ್ಕ ಇಂಥ ದುಡ್ಡಿಲ್ಲ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದ ನನ್ನ ಮಗ. ನಾನೇನಿಲ್ಲ, ಹ್ಞೂ ನನ್ನ ಹತ್ರ ಒಡವೆ ಐತೆ, ಒಡವೆ ಎಲ್ಲನ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಹ್ಞೂ ದೊಡ್ಡ ಐತೆ, ನಮ್ಮ ಹುಡುಗ ದುಡಿತಾನೆ, ನಮ್ಮ ಇಬ್ಬರು ಗಂಡು ಮಕ್ಳು ದುಡಿಬೇಕಾದ್ರೆ ಇಬ್ಬರು ಗಂಡು ಮಕ್ಳು ಇರೋದು, ಇಬ್ರು ಗಂಡು ಮಕ್ಳು ದುಡಿಬೇಕಾದ್ರೆ ನಾನು ಯಾಕೆ ಎದ್ರಿಕಮ್ಮನ, ಎದ್ರಕಮ್ಮ ಅಂತ ಸೀನೇ ಇಲ್ಲ. ಓ ಏನಮ್ಮ ಸೈತಮ್ಮ, ಎರಡೇ ದಿವಸಕ್ಕೆ ಮಾಡಿಬಿಟ್ಟಮ್ಮ ಕಣ. ಯಾಕ ಮಾಡ್ದೆ ಭಾಗ್ಯಕಯ್ಯ, ಬಾರೋ ಕುಕ ಬಾ ಬಾ ಅರಿಶಿನ ಕುಂಕುಮ ತಾ ಬಾ. ಎಲ್ಲ ಬೆಳಗ್ಗೆ ಓಪನ್ ಮಾಡ್ದೆ ಏನು? ಬೆಳಗ್ಗೆಲೆ ಐದು ಗಂಟೆಗೆ ಹೇಳಿದ್ರು, ಬೆಳಗ್ಗೆಲೆ ಐದು ಗಂಟೆಗೆ ಮಾಡಬೇಕು ಅಂತ ಬೆಳಗ್ಗೆಲೆ ಒಂದು ಐದು ಗಂಟೆಗೆ ಮಾಡಿಬಿಟ್ಟೆ. ಬೆಳ ಬೆಳಿಗ್ಗೆನೆ ಕತ್ಲಾಗೇನೆ ಯಾರ್ಯಾರನ್ನ ಕರೆದು ಒಂದು ಮೂವರ್ನ ನಿನ್ನ ಮಾತಾಡಿಸ್ದೆ, ನಿನ್ನ ಬಾಕ್ಲಿಕ್ಕೊಂಡು ಒಳಗಿದ್ದೆ, ಅದಕ್ಕೆ ಒಂದು ಐದು ಜನ ಕರೆದು ಮುತ್ತೈದೆಯವ್ರನ್ನ ಬೆಳಿಗ್ಗೆನೆ ಪೂಜೆ ಮಾಡಿದೆ. ಹಾಂ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ, ಏನಿಲ್ಲ ಮಾ ಇನ್ನು ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಹೋಗೋದೇನೆ. ನಮ್ಮ ನಮ್ಮ ಹುಡುಗರು ನಾನಿಬ್ಬರು ಗಂಡು ಮಕ್ಳು ಇದ್ದಾವೆ, ನಮ್ಮ ಅಯ್ಯಪ್ಪ ಐತೆ, ಎಲ್ಲ ದುಡಿತಾರೆ ನಮ್ಮ ಮನೆಗೆ, ನಾವೇನು ಯೋಚನೆ ಮಾಡೋ ಅಂಥದ್ದೇ ಏನಿಲ್ಲ. ಹ್ಞೂ ಸಾಕು. ಹ್ಞೂ ನಾನು ನೋಡು, ನಾನೇನಿಲ್ಲ ನೋಡು, ನಾನು ಅವ್ರ ವಿರುದ್ಧವಾಗಿ ಮಾಡಿರೋದು, ಯಾಕೆ ನಾನೇನು ಮಾಡಬೇಕು ಅಂತ ಮಾಡಿಲ್ಲ ಭಾಗ್ಯಕಯ್ಯ, ಅವ್ರ ವಿರುದ್ಧವಾಗಿ ಮಾಡಿರೋದು ನಾನು. ರೀತಾ ಎಲ್ಲ ಖಾಲಿ ಮಾಡಿದ್ಲು ಕಣೆ ಸವಿತಮ್ಮ, ಎಲ್ಲನ ತಗೊಂಡೋಗಿ ಎಲ್ಲ ಯಾರ್ಯಾರ್ಗ ಕೊಟ್ಟು ಬಂದ್ಲಂತೆ, ಎಲ್ಲ ತಗೊಂಡೋಗಿ ಲಸ್ಮಕ್ಕನ ಮಗನ ಕರ್ಕೊಂಡೋಗಿ ಎಲ್ಲನ ಕೊಟ್ಟು ಬಂದ್ಲಂತೆ, ಎಲ್ಲ ಕರ್ಕೊಂಡೋಗಿ ಅವನ್ನ ತುಂಬ್ಕೊಂಡು ತಗೊಂಡು ಹೋದ್ರಮ್ಮ. ಎಲ್ಲ ಆಯ್ತಾ ಅನಾಥಾಶ್ರಮ ವೃದ್ಧಾಶ್ರಮ ಕೊಟ್ಟು ಬರ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದ್ಲಮ್ಮ, ಎಲ್ಲ ಕೊಟ್ಟು ಬಂದ್ಲು. ಎಲ್ಲ ತೆಗ್ದವಳೆ, ಯಾತ್ರದು ಇಲ್ಲ ಇನ್ನು. ಹಿಂಗೆ ಎಲ್ಲ ಅಲ್ಲೇ ಎತ್ಲಾಗ ಅವನ ಕಡೆ ಸೈಡಿಗೆ ಇಕ್ಕೊಂಡವಳೆ ಪೆಟ್ಟಿಗೆ ಅಂತದ, ಅದ್ರ ಮಾಡ್ಕೊಂಡು ಉಮ್ತಾಳೆ. ಯಾಕ ಮಗ ಸೊಸೆ ತಗ ಇನ್ನೂ ಹೋಗಲ್ಲ, ಮಾಡ್ಕೊಂಡು ಉಮ್ತಾಳೆ, ಎಲ್ಲ ತೆಗ್ದವಳೆ. ತೆಗೀಲೇಳು, ಹ್ಞೂ ತೆಗೀಲೇಳು, ತೆಗೀಲಿ. ಆ ರೀತಾ ತೆಗ್ದಿದ್ಕೆ ನಾನು ಇಕ್ಕಿದ್ದು, ಅವಳು ತೆಗೆದ್ಲು ಅಂತ ನಾನು ಇಕ್ಕಿದ್ದು. ಇವಾಗ ಈಗ ದೀಪು ಸಂತಪ್ಪ ಮಾಡೋದು ನೋಡಿ ಅವಳು ಮಾಡಿದ್ಲು, ಇವಾಗ ಅವಳ ಮ್ಯಾಗ್ಲ ಸೈಡಿ ನಾನು ಮಾಡಿದ್ದೀನಿ. ಹ್ಞೂ ನಾನು ತೆಗೆದು ಒಳ್ಳೆಳಾಗಿಸ್ ಒಳ್ಳೆಳಾಗಬೇಕು, ನಾನು ತೆಗಿತೀನಿ, ನೀವು ಮಾಡ್ರಿ ದೀಪು ಸಂತಪ್ಪ ಅಂತ ಹೇಳಿ ಅವ್ರಿಗೆ ಭರವಸೆ ಕೊಟ್ಲು. ಹಾಂ ಅದಕ್ಕೆ ಮತ್ತೆ ನಾನು ಮಾಡ್ತೀನಿ ಅಂತ ಅವಳು ರೀತನ ವಿರುದ್ಧವಾಗಿ ನಾನು ಮಾಡಿದ್ದೆ ಅಂಗಡಿನ.
ಮೂರು ಜನ ಜಗಳ ಅಮ್ಮಂಗೆ ಆಗೈತೆ ಅಂಗಡಿ ಮಾಡೋಕ್ಕೆ. ಮೂರು ಜನ ಪೈಪೋಟಿ ಮೇಲೆ ವ್ಯಾಪಾರ. ಹ್ಞೂ, ಈಗ ಬಿಡು, ಆ ರೀತಿಂದ ಇಲ್ವಲ್ಲ.
ಅವಳು ಹಾಳಾಗೋಗ, ಹ್ಞೂ ಅವಳ ಮನೆ ಹಾಳಾಗೋಗ, ಅವಳು ಉದ್ಧಾರ ಆಗಲ್ಲ ಕಣೋ ಪಾಪ, ಅವಳಂತೂ ಉದ್ಧಾರ ಆಗಲ್ಲ, ಅವಳು ಎಂತಾಳ ಅವಳು ಥೂ ಊಟ ಹೊಲ್ಕ ಮುಂಡೆ ಲೋಪರ್ ನನ್ನ ಮುಂಡೆ, ಅವಳಿಗಂತೂ ಯಾವನ ಕೊಡ್ಸಾನು ತಂದು ಮಾಡಾಳು. ಹ್ಞೂ ನಾವು ನೀಯತ್ತಾಗ ದುಡಿತೀವಿ, ನೀಯತ್ತಾಗ ಮಾಡ್ತೀವಿ ನಾವು, ನೀಯತ್ತಾಗ ಮಾಡಿದ್ರೆ ದೇವ್ರೆಲ್ಲ ಒಂದು ತುತ್ತು ಅನ್ನ ಕೊಡ್ತಾನೆ. ಅದಕ್ಕೆ ಮತ್ತೆ ಮೂರು ದಿನಕ್ಕೇನೆ ಬಾಕ್ಲಾಕಿದ್ದಾರೆ ರೀ ತಂಬಳು. <laughs> ಯಾವನ ಕೊಡ್ಸಾನು ತನ್ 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 ಮಾಡಾಳು.
ಇಲ್ಲಿದ್ರಲ್ಲ ಅವಾಗ ಅವ್ರು ಕೊಡ್ಸಿದ್ದು, ಊರು ಬಿಟ್ಟೋಗಂಗೆ ಮಾಡಿಳು ಆ ರೀತಾ ಅಂಬಳು. ಅವಾಗ ಗಂಡ ಹೆಂಡ್ತಿನ ಅವ್ರಿಬ್ರು ಪಾಪ. ಹ್ಞೂ ಆಗ ಅವನು ಮಗ ಹೋಗಿ ಸರ್ ಸರಿ ಬೈಲಿಲ್ಲ ಅಂದಿದ್ರೆ ಅವನೇನು ಊರು ಬಿಟ್ಟು ಹೋಗ್ತಿರ್ಲಿಲ್ಲ. ಅವನು ಗಂಡಲ್ಲ, ಅವನು ಮಿಂಡ.
ಏ ಬಿಡು, ಅಂತರ್ಥಾಗೆಲ್ಲ ನಾನು ಜನ ಹೋಗಲ್ಲ, ಸರಿ ಇಲ್ಲ ಅಂತಾರೆ ಆ ರೀತನ, ಸರಿ ಇಲ್ಲ, ಥೂ ಕಚಡ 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 ಅಂತಾರೆ. ಹ್ಞೂ ಇನ್ಮೇಲೆ ನೋಡು ಹೆಂಗಾಗುತ್ತೆ ಅವಳಿಗೆ ಗೊತ್ತಾಗುತ್ತೆ ಆ ರೀತನ್ಗೆ. <laughs> ಅವಳು ಪುಕ್ಸಟ್ಟೆ ದುಡ್ಡು ಸಿಕ್ತು ಅಂತೇಳಿ ನಮ್ಮ ಮಾಮಂತ ದುಡ್ಡು ಇಸ್ಕೊಂಡು ಮಾಡಿಳು. ಹ್ಞೂ ಚೇರ್ಮನ್ ಸಣ್ಣಪ್ಪ ಮಾಮ ದುಡ್ಡು ಕೊಡುತ್ತೆ ಅಂತ.
ಮತ್ತೆ ಬಗೆಕಾಯ ಹೇಳು, ನಾನು ನಿಯತ್ತಾಗಿದ್ದೀನಿ. ಹ್ಞೂ ನಿಯತ್ತಾಗಿ ದುಡ್ಕೊಂಡು ತಿಂತೀವಿ ನಾವು, ನಿಯತ್ತ ನಮ್ಮ ಸ್ವಂತ ದುಡಿಮೆಯಿಂದ. ಅವಳಿಗಂತೂ ಯಾವನ ಕೊಡ್ಸಾನು ಅದಕ್ಕೆ ಮಾಡಿಳು, ಎಲ್ಲ ಲಾಸ್ ಹೊತ್ಕೊಂಡು ಹೋತು. ಹ್ಞೂ ನಿಯತ್ತ ಮಾಡ್ಬೇಕು ಯಾವ ಕೆಲಸ ಮಾಡಿದ್ರು. ಇವಾಗ ನೋಡು ಆ ದೀಪಿನೀಗ ನನ್ನ ತಮ್ಮ ತಮ್ಮನೇ ಹೆಂಡ್ತಿ ಅಂತ ಹೇಳಿ ಇವತ್ತೇನು ನಾನೇನು ಮುಚ್ಚಾಕೆಮಲ್ಲ, ಇದ್ದಿದ್ದಂಗೆ ಹೇಳ್ತೀನಿ. ಅವರು ನಿಯತ್ತ ಮಾಡ್ತಾ ಇದ್ದಾರೆ. ದೀಪನು ನನ್ನ ತಮ್ಮ ತಮ್ಮನೇ ಹೆಂಡ್ತಿ, ಅವರು ನಿಯತ್ತ ಮಾಡ್ತಿರೋದಕ್ಕೆ ಮಾಡ್ಕೊಂಡು ಹೋಗ್ತಿರೋದು. ಇವಳಿಗೆ ಯಾವನ ಕೊಡ್ಸೋನು ತಂದು ಮಾಡಾಳು ಅಷ್ಟೇನೆ. ಯಾರೋ ಕೊಡ್ಸಿರೋದನ್ನ ತಂದಿಲ್ಲಿ ಮಾರ್ಕೆ ಮಾಡು, ಅದಕ್ಕೆ ಮತ್ತೆ ಲಾಸ್ ಎದ್ದು ಹೋಗಿದ್ದು. ಹ್ಞೂ ಇವಾಗೆಲ್ಲ ಗೋಳಾಡ್ಕೊಂಡು ಎಲ್ಲ ತುಂಬ್ಕೊಂಡು ತಗೊಂಡೋಗಿ ಅನಾಥಾಶ್ರಮಕ್ಕೆ ಕೊಟ್ಟು ಪತ್ನಿ ಅಂತ ಈಗ ಒಳ್ಳೆಳಾಗ್ತಾಳೆ. ಅನಾಥಾಶ್ರಮಕ್ಕೆ ಕೊಟ್ಟು ಪತ್ನಿ ಅಂತ ಅನಾಥಾಶ್ರಮಕ್ಕೆ
ಎಲ್ಲ ತರಬೇಕು ಸವಿತಾ, ಪ್ರತಿಯೊಂದು ತರಬೇಕು. ಹ್ಞೂ ನಾನೆಲ್ಲನ ನಿನಗೆ ಸಹಾಯ ಮಾಡ್ತೀನಿ ಬಿಡು. ನಾನು ನನ್ನ ಮಗ ಇಬ್ಬರೂ ಕೆಲ್ಸಕ್ಕೆ ಹೋಗಿ ಬರ್ತೀವಲ್ಲ, ಕೆಲ್ಸಕ್ಕೆ ಹೋಗಿ ಬರ್ತಿದ್ದಂಗೆ ನಿನಗೆಲ್ಲ ಸಹಾಯ ಮಾಡ್ತೀನಿ ಸವಿತಾ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಸರಿನೇ. ಈಗ ಅಲ್ಲಿಗೆ ಹೋಗಿ ಬರ್ತಿದ್ದಂಗೆ ನಿನ್ಗೇನು ಬೇಕು ಎಲ್ಲನ ಹೇಳು, ಲಿಸ್ಟ್ ಮಾಡಿಬಿಡು, ನಾನೆಲ್ಲ ಹೋಗಿ ತಾಂಬಂದ್ಬಿಡ್ತೀನಿ. ನಾನು ನಮ್ಮ ಪಾಪ ಹೋಗ್ತೀವಿ. ಅವನಲ್ಲಿ ಮೋಕ್ಷಿತ್ ಎಲ್ಗೋದ?
ಹ್ಞೂ ತಾಂಬತ್ತೀನಿ ನೋಡು. ಆ ದೀಪ ಸಂತಾಪ ಆ ರೀತ ತೆಗೆದ್ಬಿಟ್ಲು ಅಂತೇಳಿ ಭಾಳ ಸಂತೋಷ ಪಡೋರು. ಇವಾಗ ನಾನು ನೋಡ್ಬಿಟ್ಟು ಶಾಕ್ ಆಗ್ಬಿಟ್ಟೈತೆ ಅವ್ರಿಗೆ. ಹ್ಞೂ ಹಂಗೇನೆ ಏನೆಲ್ಲ ಮಾಡ್ಬಿಟ್ಲಲ್ಲ ನಮ್ಮ ಅಕ್ಕ ಅಂತ ನನ್ನ ತಮ್ಮ ಅಂತ ಮಣ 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 ನೋಡೋಣ ನಿಂತ್ಕೊಂಡು. ಹ್ಞೂ ನೋಡೋಣ ಹೆಂಗ ಒಂದು ಹೊಸ ಅಂಗಡಿ ಆಗ್ತೈತೆ, ಹೆಂಗೆ ಸಾಲ ಸಿಗುತ್ತತ್ತ. ಹ್ಞೂ ಇವಾಗ ಆ ರೀತಿನೂ ತಗದ್ಲು ಎಲ್ಲಿ ಅತ್ತ ಅಂಬ್ರನಪ್ಪ ಅಮ್ಮಂಗಾಗಿತ್ತು. ಇವಾಗ ಇವಳ ಹತ್ರ ಜಗಳ ಮಾಡ್ಕೊಂಡಿದ್ದೆ, ಜಗಳ ಮಾಡ್ಕೊಂಡ್ರು ಪರವಾಗಿಲ್ಲ, ಮಾತಾಡ್ಸ್ಕೊಂಡು ಹೋಗ್ತೀನಿ. ಯಾಕೆ ಸುಮ್ಮನೆ ಇವಾಗ ಸಾಲ ಸಿಗುತ್ತಲ್ಲ, ಹೊಸ ಅಂಗಡಿ ಅಂದಮೇಲೆ ಸಾಲ ಕೊಡ್ತಾರೆ, ಅದಕ್ಕಾಗಿನೇ ಹೋಗ್ತೀನಿ. ಹ್ಞೂ ಹ್ಞೂ ನಾವೇ ಪಟ್ ಬತ್ತೀವಿ ಹೇಳಮ್ಮ, ಇನ್ನೇನು ನಾವಿನ್ನೇನು ಅಲ್ಗೋ ಇನ್ನೇನು ಹೋಗಲ್ಲ. ಅಳ್ರಿ ತಾನು ಬಾಕ್ಲಾ ಕೇಳು, ಬತ್ತೀವಿ ಹೇಳಿ ಪಟ್. ಬರ್ಬೇಕು ನೋಡಿ, ನೀವೆಲ್ಲ ಮಾತಾಡ್ಸ್ತಿಲ್ದಾರೆಲ್ಲ ನನ್ನ ತಕ್ಕೆ ಸುತ್ತಾರ್ಕೊಂಡು ನನ್ನ ತಕ್ಕ ಬರಬೇಕು. ಯಾಕಂದ್ರೆ ನಾನು ಅಂಗಡಿ ಮಾಡಿದ್ದೀನಿ, ನೀವೆಲ್ಲ ಏನು ನೀನು ಕೊಂಬ್ಲಿ ನನ್ನ ಮೇಲೆ ಜೋರು ಮಾಡ್ತಿದ್ರಿ, ಇವಾಗೆಲ್ಲ ನನ್ನ ತಕ್ಕೆ ಬರಬೇಕು. ಹಾಂ ನೀವೆಲ್ಲನ ಹ್ಞೂ ಬರ್ಬೇಕಪ್ಪ. ಈಗ ಏನೋ ಜಗಳ ಆಡಿರ್ಬೋದು, ಗುದ್ದಾಡಿರ್ಬೋದು, ಬೊದ್ದ ಬರ್ದಾನೆ ಬರೋದೇನು ತಪ್ಪತ್ತೆ. ಬಂದೇ ಬತ್ತೀವಿ ಕಣಪ್ಪ. ಹಾಂ ಬಂದೇ ಬತ್ತೀವಿ ಕಣಮ್ಮ ಸವಿತಮ್ಮ, ನಿನ್ನ ಜೊತೆಗೆ ನಿಮ್ಮ ಅಂಗಡಿಗೆ ನಾ ಬರ್ತೀನಿ. ನನಗೆ ನಾ ದೀಪ ಸಂತಪ್ಪನ ಅಂಗಡಿಗೆ ಹೋಗ್ಬೇಕಂದ್ರೆ ಇಷ್ಟ ಆಗಲ್ಲ, ಅದಕ್ಕೆ ನಿನ್ನ ನಿಮ್ಮ ಅಂಗಡಿಗೆ ಬರೋದು ನಾನು. ಹ್ಞೂ ಸಾಲ ಕೊಡಬೇಕು, ಸಾಲ ಕೊಟ್ರೇನೆ ವ್ಯಾಪಾರ. ಏಟ ಒಟ್ಟ ಸಾಲನೂ ಕೊಡ್ರಿ ನೀವು.
ನೇ ಕೊಡ್ತೀವಿ ಬಿಡು, ಸಾಲ ಕೊಟ್ಟರೆ ನೀವು ವ್ಯಾಪಾರ ತಗೊಂಡೋಗ್ಲಿ ಹೇಳು, ಇವತ್ತಲ್ಲ ನಾಳೆ ಕೊಡ್ತಾರೆ. ಏನು ಜಾನೇನು ಯಾರೇನು ಊರು ಬಿಟ್ಟು ಹೋಗಲ್ಲ ಬಾಗಿಕಾಯ. ಆ ದೀಪನ ಸಂತಪ್ಪ ಹೆಂಗೆ ಆಡ್ತಿರ್ತಾರೆ, ಆ ರೀತನೂ ಹಂಗೆ ಆಡಾಳ ಅಲ್ಲಿ, ಆ ರೀತನೂ ಹಂಗೆ ಆಡಾಳೆ ಅಪ್ಪ. ಅವಳನ್ನು ನೋಡಿ ನೋಡಿ ಸಾಕಾಗೋದು. ಹೋಗು, ಅವಳ್ದಂದಿದ್ದೀರಿ ಚೆನ್ನಾಗಿರೋದಪ್ಪ. ಮೂರು ಪೈಪೋಟಿ ಮೇಲೆ ವ್ಯಾಪಾರ ಮಾಡ್ಬೋದಾಯ್ತು, ಮೂರು ಅಂಗಡಿ ಆಗವು.
ಅದೇ ಮತ್ತೆ ಮೂರು ಅಂಗಡಿ ಆಗವು ಚೆನ್ನಾಗಿರೋದು. ಏ, ಮತ್ತೆ ಅವಳಿಗೆ ಆಗ್ತಿರ್ಲಿಲ್ಲ ಹೇಳ್ರಿ ತಂಗಿ. ನೋಡು, ನೀನು ಸವಿತಾ, ನೀನು ಅಂಗಡಿ ಇಟ್ಟಾಗಿಂದ ಚೆನ್ನಾಗಿ ಆಗ್ತೈತೆ ಕಣ್ಣು ಇವಳೆ. ದೀಪ ಅಂಗಡಿಗೂ ಮಾಮೂಲಿ ಹಳೆ ಅಂಗಡಿ ಅಲ್ಲ ಅದು, ಯಾವಾಗ್ಲೂ ಜನ ಹೋಗಾರು ಹೋಗಿ ಹೋಗ್ತಾರೆ ಅಲ್ಲಿಗೆ. ಹ್ಞೂ ಅಲ್ಲ ನೋಡು, ನೀನು ಎಂಥ ಕೆಲಸ ಮಾಡ್ಕೊಂಡೆ ಹೋಗತ್ತ, ಒಳ್ಳೆ ಸವಾಸ ಆತಮ್ಮ. ಹ್ಞೂ ಮತ್ತೆ ಅವಳಿಗೆ ಆಗ್ದಿಲ್ಲದಕ್ಕೆ ತೆಗ್ದಿದ್ದ ದೇ ರೀತ. ಇವಾಗ ನೋಡು, ಅವಳು ಆ ದೀಪನು ಸಂತಪ ಏನಂದರೆ ಅವಳು ಯಾತನ ಅದು ಇದು ಮಾಡ್ತಾಳಂತೆ, ಹೊಲ್ದಾಗೆಲ್ಲ ಕೆಲಸ ಮಾಡ್ತಾಳೆ, ಹೊಲ್ದಾಗಳದ್ದು ಆದಾಯ ನೋಡ್ತಾಳೆ, ಹೊಲ್ದಾಗೆಲ್ಲ ಚೆನ್ನಾಗಿ ದುಡ್ಡು ಪಡ್ಡು ನೋಡ್ತಾಳೆ. ಅದಕ್ಕೆ ಅವಳ್ದೇನು ಲೆಕ್ಕಿಲ್ಲ ಇದು. ಹಾಂ, ಆ ರೀತಗಂದ್ರೆ ಒಂದೇ ಕಡೆಯಿಂದ ಆದಾಯ ಬರೋದಲ್ಲ, ಒಟ್ಟು ಲಾಸ್ ಮಾಡ್ಕೊಂಡ್ಲು. ಹ್ಞೂ ಒಂದು ಕಡೆಯಿಂದ ಆದಾಯ ಅಂದರೆ ಆಗಲ್ಲ, ಒಂದೆರಡು ಮೂರು ಕಡೆಯಿಂದ ಆದಾಯ ಕೊಡ್ತಿದ್ರೆ ಏನು ಅನ್ಸಲ್ಲ ಹಂಗೆ. ಹ್ಞೂ ನಮ್ಮನೆಗೆ ನನಗಿಬ್ರು ಗಂಡು ಮಕ್ಳು ದುಡಿತಾರೆ, ನಮ್ಮ ಇಬ್ಬರು ದುಡಿತೈತೆ, ಎಲ್ಲರೂ ದುಡಿತಾರೆ, ಆ ದುಡ್ಡು ಆಗಲಿ ಸಾಕು ನನಗೆ. ದಿನ ಐನೂರು ರೂಪಾಯಿನೇ ಆಗಲಿ ಹೇಳು. ಹಾಂ, ನಮ್ಮ ಮನೆ ಖರ್ಚಿಗೆ ಹೊತ್ಕೊಂಡು ಹೋಗ್ಲಿ ಹೇಳು ಸಾಕು. ಹ್ಞೂ ನನಗೇನು ಏಟಾಗುತ್ತಾ ಆಗಲಿ ನೋಡೋಣ. ಏ ಅವಳು ರೀತಾ ಇಲ್ಲೋಡು, ಎಲ್ಲ ಅವ್ನು ರಂಗೇಶಿ ಕೊಡಿಸ್ತಿದ್ದೆ. ಹ್ಞೂ ಆ ರಂಗಪ್ಪ ಎಲ್ಲ ಕೊಡ್ಸಾನ. ಹ್ಞೂ ಎಲ್ಲ ಅವ್ನು ಕೊಡಿಸ್ತಿದ್ದೇನೆ. ಅವಾಗ ಅಂಗಡಿ ಇತ್ತಾಗ ಎಲ್ಲ ಅವ್ನು ಕೊಡ್ಸಿರೋ ಸಾಮಾನ್ಯನೇ ರೀತನ್ಗೆ. ಎಲ್ಲ ಅವಾಗ ಅವ್ನು ಬಂದಿಲ್ಲಿದ್ನಲ್ಲ, ಅವಾಗ ನೋಡ, ಮಗ ಹೋಗಿ ಗಲಾಟೆ ಮಾಡಲಿಲ್ಲ ಅಂದ್ರೆ ಅವ್ನು ಬಿಟ್ಟು ಹೋಗ್ತಿರ್ಲಿಲ್ಲ ಊರು. ಮಗ ಹೋಗಿ ಗಲಾಟೆ ಮಾಡ್ದ, ಹೆಂಡ್ತಿನೂ ಗಲಾಟೆ ಮಾಡಿ ಕರ್ಕೊಳದೆ ಹೋದ್ಲ ಅಮ್ಮ. ಹಾಂ, ಗಂಡನ್ನ ಇಲ್ಲಿ ನೋಡು, ಎಲ್ಲ ರಂಗೇಶಿ ಕೊಡ್ಸಿರೋದೆ. ಹ್ಞೂ ಎಲ್ಲ ಅವ್ನು ಕೊಡ್ಸಿರೋದೆ. ಅವಾಗ ಚೇರ್ಮನ್ ಸಣ್ಣಪ್ಪನ ತೆಗಿಸ್ಕೊಂಡು ಮಾಡಿದೆ ಮಾಡಿದೆ ಅಂತಾಳೆ. ಚೇರ್ಮನ್ ಸಣ್ಣಪ್ಪನ ತೆಗಿಸ್ಕೊಂಡಿಲ್ಲ. ಹ್ಞೂ ಎಲ್ಲನ ಅವ್ನು ತೆಗಿಸ್ಕೊಂಡಿರೋದು. ಹ್ಞೂ ಎಲ್ಲನ ಮಿಂಡ ಕೊಡಿಸಿ ಮಾಡ್ಸಿರೋದು.
ಅಯ್ಯೋ, ನಮಗೇನೆಲ್ಲ ಗೊತ್ತಾಗ ಅವಳ ಬಂಡವಾಳನೇ ಗೊತ್ತು. ಊರಾಗೆಲ್ಲ ಹೇಳ್ತಾರೆ ಆ ರೀತನ ಬಂಡವಾಳ ಏನು ಅಂತೇಳಿ. ಆ ರೀತನ ಬಂಡವಾಳ ಏನು ಅಂತ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ.
ಕಣಮ್ಮ, ಸುಳ್ಳಲ್ಲ ನಿಜ. ಎಲ್ಲ ಅವ್ನು ಕೊಡಿಸ್ತಿದ್ದೆ. ಎಲ್ಲ ಅವ್ನು ಕೊಡ್ಸೋದು, ತಂದಿಲ್ ಮಾರೋದು. ಹೋಗಳ ಬೆಳಕರಿಯತ್ಗೆ ಹೋಗಲ್ಲ, ಬೆಳಕರಿಯತ್ತಿ ತಾಂಬರಳು ಹಂಗೆ. ಹ್ಞೂ ರಾತ್ರಿ ಹೊತ್ನಾಗೆಲ್ಲ ಹೋಗಾಳು. ಅಯ್ಯಪ್ಪ ಬೋಲಲ್ಕ್ ನನ್ನ ಮುಂಡೆ ಅವಳು ರೀತ ಒಳ್ಳೆಳಲ್ಲ. ಹ್ಞೂ ಇವಾಗ ನಾನು ಅದಕ್ಕೆ ಕೋಮ್ಲಮ್ಗೆ ಹೇಳಿದ್ನಿ, ಏ ನಾವು ಚೆನ್ನಾಗಿರ್ಬೇಕು ನೋಡಿ, ಅವರೆಲ್ಲ ಚೆನ್ನಾಗಾದ್ರೆ ನಾವು ಯಾಕೆ ಸವಿತಮ್ಮನ ಮೇಲೆ ಗುದ್ದಾಟ್ಕೋಬೇಕು, ಗುದ್ದಾಟಕ್ಕೆ ಹೋಗೋದು ಬೇಡ ಅಂತ ನಾನು ಹೇಳಿದ್ದೀನಿ. ಹ್ಞೂ ಸವಿತಮ್ಮನ ಮೇಲೆ ಗುದ್ದಾಟಕ್ಕೆ ಹೋಗೋದು ಬೇಡ, ಏನು ಬೇಡ, ನಾವು ನಮ್ಮ ಪ್ಯಾಡಿಗೆ ನಾವು ಮಾಡೋಣ ಅಂತೇಳಿ ನಾನು ಅದನ್ನೇ ಹೇಳಿರೋದು. ಮಾಡಿಬಿಟ್ಟೆ ನಾನಂತೂ. ಹ್ಞೂ ಎರಡೇ ದಿವಸಕ್ಕೆ ಎಲ್ಲನ ಅಂಗಡಿನ ಮಾಡಿಬಿಟ್ಟೆ. ಹ್ಞೂ ನಾನು ಇನ್ನು ಮೂವರು ಇನ್ನು ಮೂವರು ಪೈಪೋಟಿ ಮೇಲೆ ವ್ಯಾಪಾರ ಅಂತ ಅಮ್ಮಂಗಾಯ್ತು. ಹ್ಞೂ ಆ ದೀಪ ಸಂತಪ್ಪನ ನೋಡಿ ಆ ರೀತ ಮಾಡಿದ್ಲು. ಆ ರೀತನ ಮೇಗ್ಲು ಸೇಡಿಗೆ ಇವಾಗ ನಾನು ಮಾಡಿದ್ದೀನಿ. ಹ್ಞೂ ಆ ರೀತನ್ಗೆ ಇವಾಗ ಗೊತ್ತಾಗುತ್ತೆ ಯಾರ ಸವಾಸಕ್ಕೂ ಹೋಗ್ಬಾರ್ದಪ್ಪ ಅಂತೇಳಿ. ನನ್ನ ಕೈಲಿ ಆಗಲ್ಲ ಅಂತ ತಿಳ್ಕೊಬಿಟ್ಟಿದ್ಲು. ಹ್ಞೂ ನಾನು ಅದಕ್ಕೆ ನಾನು ಮಾಡಿಬಿಟ್ಟೆ, ನಾನು ಬಿಡಲಿಲ್ಲ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.